ಆಯ್ತಾ? ಅದಕ್ಕೆ ಅವ್ರು ನನ್ನ ಶಿಲ್ಪಕಲೆಗೆ ವಿರುದ್ಧವಾಗಿರ್ತಕ್ಕಂಥ ವಿಚಾರ, ನನ್ನ ಹೆಸರು ಮಿಸ್ಯೂಸ್ ಆಗುತ್ತೆ ಅಂತ ಅವ್ರು ಮಾಡಲ್ಲ ಅಂತ DC ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು. ಅದಕ್ಕೆ ಹೇಳ್ಬಿಟ್ಟು ದುಡ್ಡು ಇಸ್ಕೊಡಿ ಅಂತ ಹೇಳೋದು. ಅದನ್ನ ಹೇಳಿ ಮೆಸೇಜ್ ಹಾಕಿದಾನೆ ಸುದರ್ಶನ್ ಅವ್ರ ಹತ್ರ ಸ್ಕ್ರೀನ್ ಶಾಟ್ ಇದೆ. ನಾನು 6% ಮಾತಾಡಿದೀನಿ ನಿರ್ಮಿತಿ ಕೇಂದ್ರದವ್ರ ಹತ್ರ, 2% ನೀವು ಎಕ್ಸ್ಟ್ರಾ ಮಾಡಿಸ್ಬಿಟ್ಟು ಕೊಡಿ.
2% ನೀವೇ ಇಸ್ಕೊಳ್ಳಿ.
ಅಲ್ಲ ಅಲ್ಲ, ನೀವು ಇಸ್ಕೊಳ್ಳಿಲ್ಲ, ನೀವು ಎಕ್ಸ್ಟ್ರಾ ಮಾಡಿಸ್ಬಿಟ್ಟು ನನ್ ಕೈ ಕೊಡಿ.
ಕೇಂದ್ರದಲ್ಲಿ.
ನಿರ್ಮಿತಿ ಕೇಂದ್ರದಲ್ಲಿ ಸರ್ಕಾರದಿಂದ ಆಗಿರುವಂತ ಅಧಿಕಾರಿ. ಅಲ್ಲಪ್ಪ ಇಲ್ಲಪ್ಪ ಅಂತಂದ. ಅಪ್ಪ ಗಿಪ್ಪ ಅನ್ಬೇಡ, ಗೌರವವಾಗಿ ಮಾತಾಡು ಅಂತಂದೆ. ಓ ಅಣ್ಣ ಓ ಅಂತಂದ. ಇಲ್ಲಿ ಜಾಕೀರ್ ಹುಸೇನ್ ಇವನ ಆಟಗಳು 8ರಿಂದ 10% ಆಗಿದೆ. 92 ಲಕ್ಷ ರೂಪಾಯಿನಲ್ಲಿ ದೇವರಾಜ ಅರಸು ಪ್ರತಿಮೆಯನ್ನ ಹಂಗ್ ಮಾಡಿದ್ದಾರೆ ಅಂತಂದ್ರೆ, ಸೂರ್ಯಪ್ರಕಾಶ್ ಯೋಗಿರಾಜ್, ಅರುಣ್ ಯೋಗಿರಾಜ್ ಅವ್ರ ಅಣ್ಣ ಮಾಡಿರೋದು, ಗೊಳ್ಳು ಅಂತ ಕಣ್ಣೀರ್ ಹಾಕ್ತಾರೆ. ಆತ ಫೋನ್ ಮಾಡೋದು ಇಲ್ಲಿ, ನಾನು ಯತೀಂದ್ರನ ಆಫೀಸಿಂದ ಮಾತಾಡ್ತಿದ್ದೀನಿ, ನಾನು ಹರೀಶ್ ಗೌಡ್ರ ಆಫೀಸಿಂದ ಮಾತಾಡ್ತಿದ್ದೀನಿ ಅಂತ ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡೋದು. ಇನ್ನು 23 ಲಕ್ಷ ಬಿಡುಗಡೆ ಆಗಿಲ್ಲ, 23 ಲಕ್ಷ ಬಿಡುಗಡೆ ಆಗ್ಬಾರ್ದು, ಮಾಹಿತಿ ಹಕ್ಕು ವ್ಯಾಪ್ತಿಗೆ ನಿರ್ಮಿತಿ ಕೇಂದ್ರ ಒಳಪಡಬೇಕು, ಅವ್ಯವಹಾರಗಳು ಈಚೆಗೆ ಬರಬೇಕು. 15 ಕೋಟಿ ಅನುದಾನದಲ್ಲಿ ಕಲಾಮಂದಿರದ ಟೆಂಡರ್ ಕರೀತಾ ಇದಾರಲ್ಲ, ಯಾವುದೇ ಕಾರಣಕ್ಕೂ ನಿರ್ಮಿತಿ ಕೇಂದ್ರ ಕೊಡಬಾರ್ದು. ಕಳ್ಳ ಅವನು ಮಹೇಶು. ಆ ಮೈಸೂರು ಕಾಂಗ್ರೆಸ್ ನಗರ ಕಮಿಟಿಯವ್ರಿಗೆ ಏನಾಗಿದೆ, ದೇವರಾಜ ಅರಸು ಹೆಸರು ಹೇಳ್ಕೊಂಡು, ತನ್ವೀರ್ ಸೇಠ್ ಅವ್ರ ಹೆಸರು ಹೇಳ್ಕೊಂಡು, ವಿಶ್ವನಾಥ್ ಅವ್ರ ಹೆಸರು ಹೇಳ್ಕೊಂಡು ಈತ ಓಡಾಡ್ಕೊಂಡು ದುಡ್ಡು ಮಾಡ್ಕೊತಾ ಇದ್ದಾನಲ್ಲ, ಏನ್ ನಿಮ್ಗೇನ್ ಗೊತ್ತಾಗ್ತಿಲ್ವಾ? ನಗರಾಧ್ಯಕ್ಷರು, ಜಿಲ್ಲಾಧ್ಯಕ್ಷರಿಗೆ, MLAಗಳಿಗೆ ಗೊತ್ತಾಗ್ತಿಲ್ವಾ? ನಿಮ್ಮ ಹೆಸರು ಹೇಳ್ಕೊಂಡು ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡ್ತಿದ್ದಾನಲ್ಲ ಯತೀಂದ್ರ ಅವರೇ, ನಿಮ್ಮ ಹೆಸರು ಹೇಳ್ಕೊಂಡು ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡ್ತಿದ್ದಾನೆ ಇವನು. ಆ ಫೈಲ್
ದೇವರಾಜ ಅರಸರ ಪ್ರತಿಮೆ ನಿರ್ಮಾಣ ಆಯಿತು ನಿಜ. ನಿರ್ಮಾಣ ಆಗ್ತಿದ್ದಂಗೆ ಅವತ್ತೇ ಇಶ್ಯೂ ಶುರು ಆಗುತ್ತೆ, ಇದು ಪ್ರತಿಮೆ ದೇವರಾಜ ಅರಸರ ಭಾವಚಿತ್ರಕ್ಕೆ ಹೋಲಿಕೆ ಇಲ್ಲ ಅನ್ನುವಂಥದ್ದು.
ಹೌದು. ಈಗ ದೇವರಾಜ ಅರಸು ಅವರು ನಾಡ ಕಂಡಂತಹ ದನಿ ಇಲ್ಲದವರ ದನಿ, ಧೀಮಂತ ನಾಯಕ. ಅರಸು ಅಂದ್ರೆ ಬಡವರ ಕಣ್ಣೀರ್ ಒರಸು ಅಂತ.
ಅರಸು ಅಂದ್ರೆ ಬಡವರ ಕಣ್ಣೀರ ಒರಸು.
ಅರಸು ಜನಾಂಗದವರು ಬಡವರ ಕಣ್ಣೀರು ಒರೆಸ್ಕೊಂಡೇ ಬಂದಿದ್ದಾರೆ. ಅದ್ರಲ್ಲಿ ದೇವರಾಜ ಅರಸು ಅವರು ಕೂಡ ಹೊರತಾಗಿಲ್ಲ. ಅವ್ರ ಜೀವನವನ್ನೇ ತ್ಯಾಗ ಮಾಡ್ಬಿಟ್ರು, ಜೀವನವನ್ನೇ ರಾಜಕೀಯಕ್ಕೆ ಮುಡುಪಾಗಿಟ್ಬಿಟ್ರು. ಒಂದು ಯಾವ್ದೋ ಒಂದು ಅಬಲೆಯರಿಗೋಸ್ಕರ ಕಾನೂನೇ ಬದಲಾವಣೆ ಮಾಡ್ಬಿಟ್ರು, ಆಯ್ತಾ? ಅಂತ ಧೀಮಂತ ನಾಯಕ ಅವರು, ಆಯ್ತಾ? ಈ ಅಂತವರ ಪ್ರತಿಮೆಯನ್ನ ಮಾಡೋದಕ್ಕೆ ಜಿಲ್ಲಾಡಳಿತ ಮುಂದೆ ಆಗಿತ್ತು. ಇದು ಮೂಲ ಎಲ್ಲಿಂದ ಶುರುವಾಗಿದ್ದು ಅಂದ್ರೆ, ಮೈಸೂರಲ್ಲಿ ಒಬ್ಬ ಮೈಯೆಲ್ಲ ಪರ್ಚ್ಕೊಂಡು ಓಡಾಡ್ತಾನೆ, ಜಾಕೀರ್ ಹುಸೇನ್ ಅಂತ. ಆತ ಏನ್ ಮಾಡ್ಬಿಡ್ತಾ, ಆತ ಅಹಿಂದ ನಾಯಕರಾದಂತ ಶಿವರಾಮ್ ಜೊತೆನಲ್ಲಿದ್ದ. ಏನೋ ಇಚ್ಛ ವಿಚಾರ ಆಗಿ ಆತನ ಹೊರಗಡೆ ಹಾಕ್ಬಿದ್ರು ಅಂತ ಆತನ ಆಕ್ಟಿವಿಟೀಸ್ ನೋಡ್ಬಿಟ್ಟು. ಅವನಿಗೆ ಏನೋ ವೇದಿಕೆ ಇರ್ಲಿಲ್ಲ. ಅವನ್ ದೇವರಾಜ ಅರಸು ಅಲ್ಪಸಂಖ್ಯಾತ ಒಂದು ಟ್ರಂಪ್ ಕಾರ್ಡ್ ಇಟ್ಕೊಂಡ, ದೇವರಾಜ ಅರಸು ಅಂತ ಒಂದು ಟ್ರಂಪ್ ಕಾರ್ಡ್ ಇಟ್ಕೊಂಡ, ಮೈಯೆಲ್ಲ ಪರ್ಚ್ಕೊಂಡು ಮೈಸೂರು ತುಂಬಾ ಓಡಾಡ್ಕೊಂಡಿದ್ದ, ಆಯ್ತಾ? ಅದು ಬಿಜೆಪಿ ಸರ್ಕಾರ ಇದ್ದಾಗ.
ಮೈಯೆಲ್ಲ ಪರ್ಚ್ಕೊಂಡು.
ಈ ಕಾಂಗ್ರೆಸ್ ಸರ್ಕಾರ ಬಂದ್ಬಿಡ್ತಾರೆ, ಈಗ ಟ್ರಾನ್ಸ್ಫರ್ ದಂಧೆ ಅದ್ರಲ್ಲಿ ತೊಡ್ಕೊಂಡಿದ್ದಾನೆ. ಇಲ್ಲಿ ಬೀದಿಲೇ ಬರ್ತಾ ಇಲ್ಲ ಈಗ.
ಹೌದಾ?
ಆಯ್ತಾ? ಇದು ಹಿಂಗೇನೆ ಅವ್ರದ್ದೆಲ್ಲ ಕತೆಗಳೆಲ್ಲ. ಆತ ಏನ್ ಮಾಡ್ದ, ಡಿ ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನ ಅಂತ ಮಾಡ್ಕೊಂಡ. ಪಾಪ ನಮ್ ಸಾಹಿತ್ಯ ಪರಿಷತ್ ಅವ್ರನ್ನ ಒಂದಷ್ಟು ಜನ ಹಾಕೊಂಡ, ಅವ್ರಿಗೂ ಗೊತ್ತಿಲ್ಲ ಈ ವಿಚಾರಗಳು, ಈತನ ವಿಚಾರಗಳು, ಈತನ ಕರ್ಮಕಾಂಡಗಳು ಇವ್ ತೆಗೆದಿಡ್ತಾ ಇದೀನಿ. ಆಯ್ತಾ? ಈತನ ಕರ್ಮಕಾಂಡಗಳು ಒಂದೆರಡಲ್ಲ. ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನ ಅಂತ ಮಾಡ್ಕೊಂಡು ಕೌಟಿಲ್ಯರಿಗೂ ಅವತ್ತು ಅರಸು ನಿಗಮದ ಅಧ್ಯಕ್ಷರಾಗಿದ್ರು. ಕರ್ಕೊಂಡು ಯಡಿಯೂರಪ್ಪನ ಹತ್ರ ಹೋಗಿ, ಅನುಮೋದನೆ ಮಾಡಿಸ್ಕೊಂಡು ಬಂದ್ರು ಕೌಟಿಲ್ಯ ರಘು ಅವರು. ಈತ ಹೋಗಿದ್ದಷ್ಟೇನೆ ಆಯ್ತಾ. ಈತನ್ಗೆ ಈ ಕಾನ್ಸೆಪ್ಟ್ ಕೊಟ್ಟಿದ್ ಬೇರೆ ಯಾರೋ ಹೈಜಾಕ್ ಮಾಡ್ಕೊಂಡು ಹೋದಾಯ್ತಾ. ಇದಿರ್ಲಿ ಆಯ್ತು. ಅದಾದ್ಮೇಲೆ ಏನಾಗೋಯ್ತು, 92 ಲಕ್ಷ ರೂಪಾಯಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪನವರು ಇದಕ್ಕೆ 92 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ರು. ಅದ ಹಂಗೆ ಉಳ್ಕೊಂಬಿಡ್ತು, ಪ್ರೊಸೀಡಿಂಗ್ಸ್ ಆಗ್ಲಿಲ್ಲ, ಆದೇಶದ ಪ್ರತಿನಲ್ಲೇ ಉಳ್ಕೊಂಬಿಡ್ತು, ಪತ್ರದಲ್ಲೇನೆ. ನಂತರ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೂವ್ ಆಗ್ಲಿಲ್ಲ. ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಗಿ ಅವರ ಹಿತಾಸಕ್ತಿಯಿಂದ ಆಗಿದ್ದು, ಈತನಿಂದ ಅಲ್ಲ. 2024ರಲ್ಲಿ ಸುವರ್ಣ karnataka ಸಂಭ್ರಮದಲ್ಲಿ karnataka ರಾಜ್ಯ ಹೆಸರಿಟ್ಟು 50 ವರ್ಷ ಆಯ್ತಲ್ಲ, ಅದಕ್ಕೆ ಏನೇನ್ ಮಾಡ್ಬೇಕು ಜಿಲ್ಲಾದ್ಯಂತ ಅಂತ ಒಂದ್ ಇದ್ ಮಾಡಿದಾಗ ಅವಾಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರು ಸುದರ್ಶನ್ ಅವರು ಮೈಸೂರಲ್ಲಿ ಇದೊಂದು ಪ್ರಪೋಸಲ್ ಇದೆ, ದಯಮಾಡಿ ಇದನ್ನ ಮಾಡಿ, ಮೈಸೂರಿನ ಹುಣಸೂರು ಕಲ್ಲಳ್ಳಿಯವರ ದೇವರಾಜ ಅರಸು ಅವರು ರಾಜ್ಯಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ ಅಂತ ಪ್ರಪೋಸಲ್ ಇಟ್ಟಾಗ ಅಲ್ಲಿರ್ತಕ್ಕಂಥ IAS officer okay ಮಾಡಿದ್ರು, ಶಿವರಾಜ್ ತಂಗಡಗಿ ಅವರು ಓಕೆ ಮಾಡಿದ್ರು, ಸಿದ್ದರಾಮಯ್ಯನವರು ಅವ್ರು ದೇವರಾಜ ಅರಸು ಗರಡಿನಲ್ಲೇ ಪಳಗಿದಾಗ ಅವರು ಓಕೆ ಮಾಡಿದ್ರು. ಇದು ಅಧಿಕಾರಿ ವಲಯದಿಂದ ಆಗಿದೆ, ಈತನಿಂದ ಏನಾಗಿಲ್ಲ. ಅದಾದ್ಮೇಲೆ 92 ಲಕ್ಷ ರೂಪಾಯಿ ರಿವಿಷನ್ ಆಗಿ 1 ಕೋಟಿ 15 ಲಕ್ಷ ರೂಪಾಯಿ ಅಂತ ಆಗಿ ಬಂತು, ಅನುಮೋದನೆ ಬಂತು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಮೀಟಿಂಗ್ ತಗೊಂಡ್ರು, ದೇವರಾಜ ಅರಸು ಪ್ರತಿಮೆ ಮಾಡೋದಕ್ಕೆ ಯಾರು ಕೊಡ್ಬೇಕು ಅಂತ. ಮೀಟಿಂಗ್ ಅಲ್ಲಿ ಪರ ವಿರೋಧಗಳು ಇದ್ದೇ ಇರುತ್ತೆ. ಮುಕ್ಕಾಲ್ ಭಾಗ ಅರುಣ್ ಯೋಗಿರಾಜ್ ಕೊಡಿ ಅಂತಂದ್ರು, ಕಾಲ್ ಭಾಗ ಇಲ್ಲ ಅವ್ರು ರಾಮನ್ ಮಾಡ್ತಾರೆ, ಶಂಕರಾಚಾರ್ಯರು ಮಾಡಿದ್ದಾರೆ ಅಂತಂದ್ರು. ಆದ್ರೆ ಉಸ್ತುವಾರಿ ಸಚಿವರು ಒಂದೇ ಮಾತು ಹೇಳಿದ್ರು, ಅವ್ರು ಯಾರ್ದಾರ ಮಾಡ್ಲಿರಿ, ಯಾರ ಪರವಾಗಿ ನಮ್ಗದ್ ಬೇಕಿಲ್ಲ, ಒಳ್ಳೆ ಕಲೆಗಾರ ಅರುಣ್ ಯೋಗಿರಾಜು ಕೊಡಿ, ನಂದೇನ್ ಅಬ್ಲಿಗೇಷನ್ ಇಲ್ಲ ಅಂದ್ರು. ಈತ ಇದನ್ನ ಕೇಳಿ ವೆರಿ ನೆಕ್ಸ್ಟ್ ಡೇನೆ ಅರುಣ್ ಯೋಗಿರಾಜ್ ಹತ್ರ ಹೋಗ್ಬಿಟ್ಟ. ನಾನು ಮೊನ್ನೆ ಭೇಟಿ ಮಾಡಿದ ಅರುಣ್ ಯೋಗಿರಾಜ್ ಅನಾಥಾಲಯದ ಒಂದು ಕಾರ್ಯಕ್ರಮದಲ್ಲಿ. ಸರ್ ಏನಾಯ್ತು ಅಂತಂದೆ, ನನಗೆ ರೂಮರ್ಸ್ ಇದ್ದು ಅರುಣ್ ಯೋಗಿರಾಜ್ ದೂರರ್ಜಿ ಕೊಟ್ಟಿದ್ದಾರೆ ಅಂತ. ದೂರರ್ಜಿ ಕೊಟ್ಟಿಲ್ಲ, DC Rajendra ಅವ್ರಿಗೆ ಹೇಳಿದ್ದಾರೆ, ನನ್ನ ಶಿಲ್ಪಕಲೆಗೆ ವಿರುದ್ಧವಾಗಿ ಈತ ನನ್ನ ಹತ್ರ ಮಾತಾಡ್ದ, ನನ್ಗೆ ಅದನ್ನ ಹೇಳಿದ್ರು. ಸರ್ ಲಂಚ ಕೇಳದ್ನ ಅಂತಂದೆ, ಅದ್ ಬಿಡಿ ಅದು ಅಂತಂದ್ರು. ಅಂದರೆ ಅವರು ಆ ಲೆವೆಲ್ ಅಲ್ಲೇ ಮಾತಾಡ್ತಿದ್ದಾರೆ. ಈತ ಹೋಗ್ ಲಂಚ ಕೇಳಿದಾನೆ, ನಾನೇ ಖುದ್ದಾಗಿ ಮಾಡಿಸ್ಕೊಡ್ತಾ ಇದ್ದೀನಿ, ನಾನ್ ನಿಮ್ಗೆ ಮಾಡಿಸ್ಕೊಡ್ತಾ ಇದ್ದೀನಿ, ನನಗೆ ಇಷ್ಟು ಲಂಚ ಕೊಡಿ ಅಂತ ಕೇಳಿದಾನೆ. ಆಯ್ತಾ? ಅದಕ್ಕೆ ಅವ್ರು ನನ್ನ ಶಿಲ್ಪಕಲೆಗೆ ವಿರುದ್ಧವಾಗಿರ್ತಕ್ಕಂಥ ವಿಚಾರ, ನನ್ನ ಹೆಸರು ಮಿಸ್ಯೂಸ್ ಆಗುತ್ತೆ ಅಂತ ಅವ್ರು ಮಾಡಲ್ಲ ಅಂತ DC ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು. ರಾಜೇಂದ್ರ ಅವ್ರಿಗೆ. ಇದು ಅವ್ರ ಬಾಯಿನಲ್ಲೇ ಹೇಳಿದ್ ನನಗೆ. ಇದಕ್ಕೆ ಪೂರಕವಾದಂತ ದಾಖಲಾತಿಗಳು ನನ್ನ ಹತ್ರ ಇದೆ, ಸುದರ್ಶನ್ ಅವ್ರ ಹತ್ರ ಇದೆ. ಅದಾದ್ಮೇಲೆ ಏನ್ ಮಾಡ್ದ, ಅವ್ರ ಅಣ್ಣ ಸೂರ್ಯಪ್ರಕಾಶ್ ಯೋಗಿರಾಜ್ ಕೊಟ್ಟ, ಈತ ನಾನೇ ಮಾಡಿಸ್ಕೊಡ್ತಾ ಇದೀನಿ ಅಂತ. ಸೂರ್ಯಪ್ರಕಾಶ್ ಯೋಗಿರಾಜ್ ಕೊಟ್ಟಾದ್ಮೇಲೆ ಈತ ಬರೋದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರ ಹತ್ರ, ದೊಡ್ಡ ದೊಡ್ಡವ್ರ ಹೆಸರು ಹೇಳೋದು, ತನ್ವೀರ್ ಸೇಠ್ ಅವರು ಅಪ್ನಾಗರ್ ಅಂತ ನಡೆಸ್ತಾ ಇದ್ದಾರೆ, ಅದಕ್ಕೆ ಹೇಳ್ಬಿಟ್ಟು ದುಡ್ಡಿಸ್ಕೊಡಿ ನಿರ್ಮಿತಿ ಕೇಂದ್ರದಿಂದ. ಸುದರ್ಶನ್ ಅವ್ರಿಗೆ ಹೇಳೋದು, ಸುದರ್ಶನ್ ಅವರನ್ನ ಟಾರ್ಚರ್ ಕೊಡೋದು. ಇವರು ಯಾರೋ ವಿಶ್ವನಾಥ್ ಅವರು ದೇವಸ್ಥಾನ ಕಟ್ಟಿಸ್ತಾ ಇದಾರೆ ಹುಣಸೂರಲ್ಲಿ, ಅದಕ್ಕೆ ಹೇಳ್ಬಿಟ್ಟು ದುಡ್ಡಿಸ್ಕೊಡಿ ಅಂತ ಹೇಳೋದು. ಅದನ್ನ ಹೇಳಿ ಮೆಸೇಜ್ ಹಾಕಿದಾನೆ ಸುದರ್ಶನ್ ಅವ್ರ ಹತ್ರ ಸ್ಕ್ರೀನ್ ಶಾಟ್ ಇದೆ. ನಾನು 6% ಮಾತಾಡಿದೀನಿ ನಿರ್ಮಿತಿ ಕೇಂದ್ರದವ್ರ ಹತ್ರ, 2% ನೀವು ಎಕ್ಸ್ಟ್ರಾ ಮಾಡಿಸ್ಬಿಟ್ಟು ಕೊಡಿ.
2% ನೀವೇ ಇಸ್ಕೊಳ್ಳಿ.
ಅಲ್ಲ ಅಲ್ಲ, ನೀವು ಇಸ್ಕೊಳ್ಳಿಲ್ಲ, ನೀವು ಎಕ್ಸ್ಟ್ರಾ ಮಾಡಿಸ್ಬಿಟ್ಟು ನನ್ ಕೈ ಕೊಡಿ, ಅದನ್ನ ನಾನು ಇವರು ಯಾರಪ್ಪ ತನ್ವೀರ್ ಸೇಠ್ ಅವ್ರದ್ದು ಇದು ಅಪ್ನಾಗರ್ ಕೊಡ್ಬೇಕು, ಇದಕ್ ಕೊಡ್ಬೇಕು. ಅವ್ರೇನ್ ಕೇಳಿಲ್ಲ, ಇವನ್ ಮನೆ ಕಟ್ಕೊಳ್ಳೋದಕ್ಕೆ. ಇಸ್ಕಾಗರ್ ಅಪ್ನಾಗರ್ ಅಲ್ಲ, ಇಸ್ಕಾಗರ್.
ಉನ್ಕಾಗರ್.
ಉನ್ಕಾಗರ್ ಆಯ್ತಾ, ಅಪ್ನಾಗರ್ ಅಲ್ಲ ಇದು. ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಕೊಂಡು ಅಧಿಕಾರಿಗಳು ಟಾರ್ಚರ್ ಅವರು ಬೈದ್ ಕಳ್ಸಿದ್ರು. ಅದಾದ್ಮೇಲೆ ನಿರ್ಮಿತಿ ಕೇಂದ್ರಕ್ಕೆ ಹೋಗ್ಬಿಟ್ಟು ಡೀಲ್ ಮಾಡ್ದ. ನಾನ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಇದಕ್ಕೆ ಪೂರಕವಾದಂತ ಹೇಳಿಕೆಯನ್ನ ನನ್ನ ಹತ್ರ ಕೊಟ್ಟಿದ್ದ ಅರುಣ್ ಯೋಗಿರಾಜ್ ಅವರು. ನಿರ್ಮಿತಿ ಕೇಂದ್ರಕ್ಕೆ ಇವನು ಅಪ್ರೋಚ್ ಮಾಡಿರೋದು, ಅವ್ರು ದುಡ್ಡು ಕೊಟ್ಟಿರೋದು ಎಲ್ಲದನ್ನು ಕೂಡ ಅದನ್ನ ಸುದರ್ಶನ್ ಅವ್ರ ಹತ್ರ ಮಾಹಿತಿ ಇದೆ. ಇಲ್ಲಿ ನಿರ್ಮಿತಿ ಕೇಂದ್ರದವರು ನಾನು ಮಾಹಿತಿ ಹಕ್ಕು ವ್ಯಾಪ್ತಿಯಲ್ಲಿ ಒಳಪಡಲ್ಲ, ಇದು ಪ್ರೈವೇಟ್ ಬಾಡಿ ಇದೆ ಅಂತ ಕೊಡ್ತಾರೆ. ಆ ಮಹೇಶ್ ಇದನ್ನಲ್ಲ ಇಡಿಯೇಟ್ ಆತ, ಪ್ರಾಜೆಕ್ಟ್ ಡೈರೆಕ್ಟರ್ ಇದನ್ನಲ್ಲ, ಎಷ್ಟು ದುರಾಂಕಾರವಾಗಿ ಮಾತಾಡ್ತಾನೆ.
ನಿರ್ಮಿತಿ ಕೇಂದ್ರದಲ್ಲಿ.
ನಿರ್ಮಿತಿ ಕೇಂದ್ರದಲ್ಲಿ ಸರ್ಕಾರದಿಂದ ಆಗಿರುವಂತ ಅಧಿಕಾರಿ ಅಲ್ಲಪ್ಪ ಇಲ್ಲಪ್ಪ ಅಂತಂದ. ಅಪ್ಪ ಗಿಪ್ಪ ಅನ್ಬೇಡ, ಗೌರವವಾಗಿ ಮಾತಾಡು ಅಂತಂದೆ. ಓ ಅಣ್ಣ ಓ ಅಂತಂದ.
ಕಿಂಡಲ್.
ಈ ದುರಾಂಕಾರ ಮಹೇಶ್, ದುರಾಂಕಾರ ಬೇರೆಯವ್ರ ಹತ್ರ ಇಟ್ಕೋಬೇಕು. ಸರ್ಕಾರದಿಂದ ನೀ ಏನಾರುವೆ ಪ್ರಾಜೆಕ್ಟ್ ವರ್ಕ್ ನ ಇಡೀ ಮೈಸೂರು ಮೈ
ಮಹೇಶ್ ಬಂದ್ರೆ ನಮ್ ಕೆಲ್ಸಕ್ಕ ಅವನ ಸ್ವಂತ ಕೆಲಸ.
ಅವನು ಹೇಳೋದೇನು ಅಂದ್ರೆ, ಇದು ನಮ್ ನಿರ್ಮಿತಿ ಕೇಂದ್ರ ಪ್ರೈವೇಟ್ ಬಾಡಿ, ಪ್ರೈವೇಟ್ ಏಜೆನ್ಸಿ, ಹಂಗಾಗಿ ನಾವು ಮಾಹಿತಿ ಹಕ್ಕು ವ್ಯಾಪ್ತಿ ಒಳಪಡಲ್ಲ ಅಂತ. ಆಯ್ತಾ? ಇದೇ ಪ್ರಕರಣದಲ್ಲಿ, ಇದೇ ತರನೇ ಪ್ರಕರಣದಲ್ಲಿ ಗುಲ್ಬರ್ಗದಲ್ಲಿ ಒಬ್ರು ಮಾಹಿತಿ ಹಕ್ಕಲ್ಲಿ ಕೇಳ್ತಾರೆ. ಅವರು ಅದೇ ನಿರ್ಮಿತಿ ಕೇಂದ್ರ ನಾವು ಪ್ರೈವೇಟ್ ಬಾಡಿ ಅಂತ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಚೀಮಾರಿ ಹಾಕಿದೆ. ಸರ್ಕಾರಿ ಅನುದಾನದಲ್ಲಿ ನಡೀತಾ ಇರುವಂತ ಸಂಸ್ಥೆ ಮಾಹಿತಿ ಹಕ್ಕಕ್ಕೆ ಒಳಪಡ್ತೀರಂತ 50,000 ರೂಪಾಯಿ, 50,000 ರೂಪಾಯಿ ಪೆನಾಲ್ಟಿ ಹಾಕಿದ್ದಾರೆ. ಇವ್ರು ಅದ್ರ ಮೇಲೆ WP ಹೋಗಿದ್ದಾರೆ ಇವರು. ಆಯ್ತಾ? ರಿಟ್ ಪಿಟಿಷನ್ ಹಾಕೊಂಡು ಕೂತಿದ್ದಾರೆ ಇವರು. ಯಾರು ಹೇಳಿದ್ದು ಇವ್ರಿಗೆ ಹೋಗಿ ಹಾಕಿ ಅಂತ?
ಹಾಕಿ ಅಂತ.
ಇವ್ರೇನು ಪ್ರಾಜೆಕ್ಟ್ ವರ್ಕ್ ಗಳನ್ನ ಈಗ ನೋಡಿ, ಕಲಾಮಂದಿರಕ್ಕೆ 15 ಕೋಟಿ ಇವರು ಕೇಳ್ಕೊಂಡ್ ಬಂದಿದ್ರೆ ಇವರು ಸರ್ಕಾರ ತಾನೇ ಕೊಡೋದು ಇವ್ರಿಗೆ, ಅದ್ರಲ್ಲಿ 5% ತಾನೇ ಇವ್ರು ತಗೊಂಡ್ ಸಂಬಳ ತಗೊಳ್ಳೋದು.
ಇದು ಮಾಹಿತಿ ಕೊಡಬೇಕು,
ಮಾಹಿತಿ ಕೊಡ್ಬೇಕು ತಾನೇ ಇವರು. ನಾವು ಕೊಡಕ್ ಬರೋದಿಲ್ಲ, we are under the court. ನೀನ್ ಕೋರ್ಟ್ಗೆ ಹೋಗುವಂದವ್ರು ಯಾರಪ್ಪ? ಭಾರತ ದೇಶದ ಸಂವಿಧಾನದಲ್ಲಿ ಸರ್ಕಾರಿ ಅನುದಾನ ನೀಡ್ತಕ್ಕಂಥ ಎಲ್ಲಾ ಸಂಸ್ಥೆಗಳು ಮಾಹಿತಿ ಹಕ್ಕು ವ್ಯಾಪ್ತಿಯಲ್ಲಿ ಒಳಪಡ್ತದೆ.
ಸುಮ್ ಸುಮ್ಮನೆ ಹಿಂಗೆ ಕೋರ್ಟ್ಗೆ
ನಾವಲ್ಲಿ ಬೇಕಾ ಮಾಹಿತಿಗೆ? ಇವರೇ ಕೋರ್ಟ್ ಕೊಟ್ಬಿಡೋದು ಇವರು.
ಇಂಥವನ್ನೆಲ್ಲ ತೆಗೆದಾಕ್ಬಿಡ್ಬೇಕು. ಅದೇ ನಮ್ಮ ರಾಜಕಾರಣಿಗಳು ಮಾಡ್ಬೇಕು, ಮಾಡಲ್ಲ ಸರ್.
ಮಾಹಿತಿ ಹಕ್ಕು ವ್ಯಾಪ್ತಿ ಈತಿನ್ಗೆ ಸರ್ಕಾರ ಸಂಬಳ ಕೊಡೋದು ಸರ್ಕಾರದಿಂದ, ಆಯ್ತಾ? ಅಲ್ಲಿಗೆ DC ಅಧ್ಯಕ್ಷರು, ಮೈಸೂರು ಜಿಲ್ಲಾಧಿಕಾರಿಗಳು ಮಾಹಿತಿ ಹಕ್ಕು ವ್ಯಾಪ್ತಿಗೆ ಒಳಪಡಲ್ವಂತೆ ನಿರ್ಮಿತಿ ಕೇಂದ್ರ. ಇದು ಯಾವ ದುರಂತ ಇದು?
ಏನ್ ಪ್ರೈವೇಟ್ ಕಾನ್ವೆಂಟ್ ಪ್ರೈವೇಟ್ ಮನೆ ತಗೊಂಡ್ಬಿಟ್ವಾ
ಇಲ್ಲಿ ಜಾಕೀರ್ ಹುಸೇನ್ ಇವನ ಆಟಗಳು 8 ರಿಂದ 10% ಆಗಿದೆ
ಆಗಿದೆ ಅಂತ ಇಂಡಿಕೇಶನ್.
ಇಂಡಿಕೇಶನ್ 92 ಲಕ್ಷ ರೂಪಾಯಿನಲ್ಲಿ ದೇವರಾಜ ಅರಸು ಪ್ರತಿಮೆಯನ್ನ ಹಂಗ್ ಮಾಡಿದ್ದಾರೆ ಅಂತಂದ್ರೆ, ಸೂರ್ಯಪ್ರಕಾಶ್ ಯೋಗಿರಾಜ್, ಅರುಣ್ ಯೋಗಿರಾಜ್ ಅವ್ರ ಅಣ್ಣ ಮಾಡಿರೋದು ಗೊಳ್ಳು ಅಂತ ಕಣ್ಣೀರ್ ಹಾಕ್ತಾರೆ.
ಯಾರು
ಯಾರು? ಭಾರತೀಯ ಅರಸ್ ಹತ್ರ, ದೇವರಾಜ ಅರಸ್ ಅವ್ರ ಮಗಳ ಹತ್ರ. ನನಗೆ 10 ಲಕ್ಷ ಬಂದಿರೋದು ಅಕೌಂಟ್ಗೆ ಹೋಗಿದೆ, ಅಕೌಂಟಿಂದ ಎತ್ತಿಸ್ಕೊಬಿಟ್ಟಿದ್ದಾನೆ ಯಾರೋ ಇವನು.
ಓ ಜಾಕೀರ್ ಹುಸೇನ್ ಅವರ?
ಯಾಕೆ? ಓ ಜಾಕೀರ್ ಹುಸೇನ್ ಅವರಲ್ಲ, ಜಾಕೀರ್ ಹುಸೇನ್ ಅವನು ಈಗ. ಯಾಕೆ ಅಂದ್ರೆ ದೇವರಾಜ ಅರಸು ವಿಚಾರದಲ್ಲಿ ಅವನು ಲಂಚ ಕೇಳ್ಕೊಂಡು ಓಡಾಡ್ತಾನೆ ಅಂತಂದ್ರೆ ಅವರು ಅಂತ ಬರಲ್ಲ, ಅವನು ಅಂತ ಬರ್ಬೇಕೀಗ. ಆತ ಫೋನ್ ಮಾಡೋದು ಇಲ್ಲಿ, ನಾನು ಯತೀಂದ್ರನ ಆಫೀಸಿಂದ ಮಾತಾಡ್ತಿದ್ದೀನಿ, ನಾನು ಹರೀಶ್ ಗೌಡ್ರ ಆಫೀಸಿಂದ ಮಾತಾಡ್ತಿದ್ದೀನಿ ಅಂತ ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡೋದು. ಆಯ್ತಾ?
ಓ ಹೌದಾ?
ಬೇರೆ ಬೇರೆ ಕೆಲಸಗಳನ್ನ ಮಾಡಿಸ್ಕೊಳ್ಳೋದಕ್ಕೆ. ಇದು ಪಕ್ಕಾ ಸಾಕ್ಷಿ ನಾನು ಹೇಳ್ತಿರೋದು. ಅಧಿಕಾರಿಗಳನ್ನ ಕೇಳ್ಬೋದು, ನಾನು ಹೇಳೋದು ಸುಳ್ಳಾದ್ರೆ.
ಈಗ ಇವ್ರಿಗೋಸ್ಕರ ಪ್ರತಿಮೆನ ಹಂಗ್ ಮಾಡಿ ಇಟ್ಬಿಟ್ರಲ್ಲ ಅಂತ.
ದೇವರಾಜ ಅರಸು ಪ್ರತಿಮೆ ವ್ಯಂಗ್ಯ ಚಿತ್ರ ಕೂತಿದೆ ಮೈಸೂರಿನಲ್ಲಿ. ಇನ್ನು 23 ಲಕ್ಷ ಬಿಡುಗಡೆ ಆಗಿಲ್ಲ. 23 ಲಕ್ಷ ಬಿಡುಗಡೆ ಆಗ್ಬಾರ್ದು. ಮಾಹಿತಿ ಹಕ್ಕು ವ್ಯಾಪ್ತಿಗೆ ನಿರ್ಮಿತಿ ಕೇಂದ್ರ ಒಳಪಡಬೇಕು. ಮೈಸೂರಿನಲ್ಲಿ ಒಳಪಟ್ಟಿದೆ.
ಒಳಪಟ್ಟಿದೆ.
ಅದೇ ಕೋರ್ಟ್ಗೆ ಹೋಗಿದ್ದೀನಿ ಅಂತ ನಾಟಕ ಹೊಡಿತಾ ಇದ್ದಾರೆ. ಮಾಹಿತಿ ಕೊಡಬೇಕು, ಅವ್ಯವಹಾರಗಳು ಈಚೆಗೆ ಬರಬೇಕು. 15 ಕೋಟಿ ಅನುದಾನದಲ್ಲಿ ಕಲಾಮಂದಿರದ ಟೆಂಡರ್ ಕರೀತಾ ಇದಾರಲ್ಲ, ಯಾವುದೇ ಕಾರಣಕ್ಕೂ ನಿರ್ಮಿತಿ ಕೇಂದ್ರ ಕೊಡಬಾರ್ದು. ಕಳ್ಳ ಅವನು ಮಹೇಶು, ಆ PD ಇದನಲ್ಲ, ನಂಬರ್ 1 ಕಳ್ಳ ಅವನು. ಆ ದುರಾಂಕಾರಿಗೆ ಅಲ್ಲಿರ್ತಕ್ಕಂಥವ್ರಿಗೆ ಯಾರಿಗೂ ಕೊಡಬಾರ್ದು. ಪ್ರೈವೇಟ್ ಬೇರೆಯವ್ರಿಗೆ ಕೊಟ್ಬಿಟ್ಟು 15 ಕೋಟಿ ಅನುದಾನದಲ್ಲಿ ಏನಿದೆಯೋ ಮಾಡಬೇಕು. ಅವರು ಮಾಹಿತಿ ಹಕ್ಕು ವ್ಯಾಪ್ತಿ ಒಳಪಡಲ್ಲ ಅಂದಮೇಲೆ ಅವ್ರಿಗೇನಕ್ಕೆ ಕೊಡಬೇಕು? ಅವ್ರು ಭಾರತ ದೇಶದಲ್ಲಿ ಇಲ್ಲ, ಪಾಕಿಸ್ತಾನದಲ್ಲಿ ಇದ್ದಾರೆ. ನಿರ್ಮಿತಿ ಕೇಂದ್ರ ಮಾನ ಮರ್ಯಾದೆ ಏನಾರು ಇದೆಯಾ ಇವ್ರಿಗೆ? ಈ ರೀತಿ ಕಳ್ದಂದೆಗಳನ್ನ ಈಗ ಮೈಸೂರು ಕಾಂಗ್ರೆಸ್ ನಗರ ಕಮಿಟಿಯವ್ರಿಗೆ ಏನಾಗಿದೆ, ದೇವರಾಜ ಅರಸು ಹೆಸರು ಹೇಳ್ಕೊಂಡು, ತನ್ವೀರ್ ಸೇಠ್ ಅವ್ರ ಹೆಸರು ಹೇಳ್ಕೊಂಡು, ವಿಶ್ವನಾಥ್ ಅವ್ರ ಹೆಸರು ಹೇಳ್ಕೊಂಡು ಈತ ಓಡಾಡ್ಕೊಂಡು ದುಡ್ಡು ಮಾಡ್ಕೊತಾ ಇದ್ದಾನಲ್ಲ, ಏನ್ ನಿಮ್ಗೇನ್ ಗೊತ್ತಾಗ್ತಿಲ್ವಾ? ನಗರಾಧ್ಯಕ್ಷರು, ಜಿಲ್ಲಾಧ್ಯಕ್ಷರಿಗೆ, MLAಗಳಿಗೆ ಗೊತ್ತಾಗ್ತಿಲ್ವಾ? ನಿಮ್ಮ ಹೆಸರು ಹೇಳ್ಕೊಂಡು ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡ್ತಿದ್ದಾನಲ್ಲ ಯತೀಂದ್ರ ಅವರೇ, ನಿಮ್ಮ ಹೆಸರು ಹೇಳ್ಕೊಂಡು ಚೀಫ್ ಸೆಕ್ರೆಟರಿಗೆ ಫೋನ್ ಮಾಡ್ತಿದ್ದಾನೆ ಇವನು, ಆ ಫೈಲ್ ಏನಾಯ್ತು, ಈ ಫೈಲ್ ಏನಾಯ್ತು ಅಂತ ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಇವನು. ದೇವರಾಜ ಅರಸು ವಿಚಾರದಲ್ಲಿ ದುಡ್ಡು ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಹೆಂಗೆ ಇದು ಮೈಸೂರಿನಲ್ಲಿ?
ಓಕೆ, ನೆಕ್ಸ್ಟ್ ಏನು?
ನೆಕ್ಸ್ಟ್ ಏನಿಲ್ಲ, ದೇವರಾಜ ಅರಸು ಪ್ರತಿಮೆಯನ್ನ ಬದಲಾವಣೆ ಮಾಡಬೇಕು. 23 ಲಕ್ಷ ಏನು ಎಕ್ಸ್ಟ್ರಾ ಎಸ್ಟಿಮೇಟ್ ಏನಾಕಿ ಅದನ್ನ ಬಿಡುಗಡೆ ಮಾಡಬಾರ್ದು. ಮಾಹಿತಿ ಹಕ್ಕು ವ್ಯಾಪ್ತಿಯಲ್ಲಿ ಒಳಪಡಬೇಕು ಅಂತ ಅವ್ರಿಗೆ ನಿರ್ದೇಶನ ಕೊಡಬೇಕು. ಅದ್ರ ಮೇಲೆ ತನಿಖೆ ಆಗಬೇಕು. ಸೂರ್ಯಪ್ರಕಾಶ್ ಯೋಗಿರಾಜನ್ನು ಸೇರಿಸದಂತೆ ತನಿಖೆ ಆಗಬೇಕು. ದೇವರಾಜ ಅರಸು ಪ್ರತಿಮೆಯನ್ನ ಅರುಣ್ ಯೋಗಿರಾಜ್ಗೆ ರೀಟೆಂಡರ್ ಮಾಡಿ ಹೊಸ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು. ಯಾಕಂದ್ರೆ ದೇವರಾಜ ಅರಸು ಗರಡಿನಲ್ಲಿ ಬೆಳೆದವರು ವಿಶ್ವನಾಥ್ ಅವರು ಹಾಗೂ ಅಜಿತ್ ಸೇಠ್ ಇರ್ಬೋದು, ಆಮೇಲೆ ಮುಖ್ಯಮಂತ್ರಿಗಳು ಇರ್ಬೋದು, ಈಗಿನ ಮುಖ್ಯ ಎಲ್ಲರೂ ದೇವರಾಜ ಅರಸು ಗರಡಿನಲ್ಲಿ ಬೆಳೆದಿದ್ದಾರೆ.
ಅವರೇ
ಅವ್ರಿಗೆ ಅವಮಾನ ಆಗ್ತಿದೆ. ಅವರು ಎರಡನೇ ಜೀವದಾನ ಕೊಟ್ಟಿದ್ದಕ್ಕೆ ಇವ್ರು ಈತ ಆರಾಮಾಗಿ ಬದುಕ್ತಾ ಇರೋದು ಇವರು ಲಕ್ಸುರಿಯಾಗಿ. ಆಯ್ತಾ?
ಓಕೆ, ಎಸ್ ವೀಕ್ಷಕರೇ, ಜಿಲ್ಲಾಧಿಕಾರಿಗಳ ಮುಂದೆ ಇರುವಂಥ ಶ್ರೀ ದೇವರಾಜ ಅರಸರ ಪ್ರತಿಮೆ ಬದಲಾವಣೆ ಆಗಬೇಕು. ಆದರೆ ಇದರ ಹಿಂದೆ ಹಣ ಬಿಡುಗಡೆ ಮಾಡಿಸ್ಕೊಂಡು ತಿಂದಿರುವಂಥವ್ರು ಕೂಡ ಶಿಕ್ಷೆ ಆಗಬೇಕು. ನಿರ್ಮಿತಿ ಕೇಂದ್ರದಲ್ಲಿರುವಂಥ ಮಹೇಶ್ ಅನ್ನೋರು ಕೂಡ ತಪ್ಪು ದಾರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅವರು ಕೂಡ ಅಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು. ಇಲ್ಲ ಅಂದರೆ ಅವನ್ನ ಅಲ್ಲಿ ಇರಿಸ್ಕೊಂಡಿದ್ದಾರೆ ಅಂತಂದರೆ ಎಲ್ಲ ರಾಜಕಾರಣಿಗಳು ಸೇರಿ ಅವ್ನು ಇರಿಸ್ಕೊಂಡಿದ್ದಾರೆ ಅಂತ ಅರ್ಥ ಆಗ್ಬಿಡುತ್ತೆ. ಯಾಕೆಂದರೆ ಯಾವಾಗ ಜನಗಳ ದುಡ್ಡನ್ನ ಮೋಸ ಆಗುತ್ತೆ, ಜನಗಳ ದುಡ್ಡಿಗೆ ಅವ್ರು ಮಾಹಿತಿ ಕೊಡಲ್ಲ, ಅಲ್ಲಿಗೆ ಅವ್ರು ಕಳ್ಳರು ಅಂತ ಅರ್ಥ ಆಗುತ್ತೆ ಅಲ್ವಾ? ಹಾಗಾಗಿ ಆ ವ್ಯಕ್ತಿನೂ ಕೂಡ ಅಲ್ಲಿಂದ ಟ್ರಾನ್ಸ್ಫರ್ ಆಗಬೇಕು.